ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಏನಪ್ಪ ಅಂತಂದರೆ ಸೆಕೆಂಡ್ ಪ್ರೋಮೋ ಕೂಡ ಬಿಟ್ಟಿದ್ದಾರೆ ಸ್ನೇಹಿತರೆ, ತುಂಬ ಸ್ಟ್ರಾಂಗಾಗಿ ಇದೆ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ಸ್ವಲ್ಪ ಬೇಜಾರಾಗುತ್ತೆ. ಬೇಜಾರಾಗೋದು ಸಹಜ, ಯಾಕಂತಂದರೆ ಅವರವರ ಅಭಿಮಾನಿಗಳಿಗೆ ಸ್ವಲ್ಪ ಬೇಜಾರಾಗುತ್ತೆ ಎಂಥ ವಿಷಯ ಕೇಳಿದಾಗ. ಗಿಲ್ಲಿ ಮತ್ತು ರಕ್ಷಿತಾ ಬಗ್ಗೆ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು ಜನರು ಅಂದರೆ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು. ಬೇಜಾರಾಗುತ್ತೆ ಇಂಥ ಒಂದು ಮಾತು ಕೇಳಿದಾಗ. ಸುಮ್ಮನೆ ಅವ್ರ ಬಕೆಟ್ ಹಿಡಿತಾರೆ, ಇವ್ರ ಬಕೆಟ್ ಹಿಡಿತಾರೆ ಅಂತ ಆ ಮನಸ್ಸಿಗೆ ಬಂದುಬಿಡುತ್ತೆ. ಎಲ್ಲರಿಗೂ ಅಷ್ಟೇ ಈ ರೀತಿ ಇದ್ದಾಗ ಸಹಜವಾಗಿ ಬಂದೇ ಬಿಡುತ್ತೆ. ಗಿಲ್ಲಿನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಇವಾಗ ಮನೆ ಮಂದಿ ಅಷ್ಟೂ ಗಿಲ್ಲಿ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಬಟ್ ಸ್ಟ್ರಾಂಗ್ ಆಗಿದ್ದಾರೆ ಅವರು ಗಿಲ್ಲಿ. ಆದರೂ ಕೂಡ ನಾಮಿನೇಟ್ ಆದರೂ ಕೂಡ ಅವರು ಆಚೆ ಬರಲ್ಲ, ಯಾಕಂತಂದರೆ ಜನಗಳ ಸಪೋರ್ಟ್ ಇದೆ. ಹಾಗಾಗಿ ಇಲ್ಲಿ ಜಾನ್ವಿ ಮತ್ತು ಅಶ್ವಿನಿ ಅವರು ಕೂಡ ಫುಲ್ ಟಾರ್ಗೆಟ್ ಮಾಡ್ತಾಯಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ರಕ್ಷಿತಾ ಕೂಡ ಯಾಕೋ ಗೊತ್ತಿಲ್ಲ, ಸ್ವಲ್ಪ ಟಾರ್ಗೆಟ್ ಫುಲ್ ಜಾಸ್ತಿಯಾಗಿ ಟಾರ್ಗೆಟ್ ಮಾಡ್ತಾಯಿದ್ದಾರೆ. ಯಾಕಂತಂದರೆ ಗೇಮ್ ಅಂತ ಬಂದಾಗ ಸರ್ವೇ ಸಾಮಾನ್ಯ ಅಲ್ವಾ, ಈಗ ಒಬ್ಬರ ಮೇಲೆ ಟಾರ್ಗೆಟ್ ಮಾಡೋದು. ಇಲ್ಲಿ ಬಿಗ್ ಬಾಸ್ ಮನೆಗೆ ಅಣ್ಣ ತಮ್ಮ ಅಕ್ಕ ತಂಗಿ ಅಂತ ಏನೂ ಹೋಗಿಲ್ಲ, ಆಟ ಆಡ್ಲಿಕ್ಕೆ ಹೋಗಿದ್ದಾರೆ, ಆಟ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಇಲ್ಲಿ ರಕ್ಷಿತಾ ಕೂಡ ಅಷ್ಟೇ, ವಂಶದ ಕುಡಿ ವಂಶದ ಕುಡಿ ಅಂತ ಗಿಲ್ಲಿ ತಂಗಿ ಹಂಗೆ ಹಿಂಗೆ ಅಂತ ಎಷ್ಟು ಚೆನ್ನಾಗಿ ಬಾಂಡಿಂಗ್ ಇದೆ ಇವರು ಇಬ್ಬರ ಮಧ್ಯೆ. ಆದರೆ ಎಲ್ಲೋ ಒಂದು ಕಡೆ ಇವಾಗ ಫೇಕ್ ಅಂತ ಅನ್ನಿಸ್ತಾ ಇದೆ ಜನಗಳಿಗೆ. ಅದು ಸರ್ವೇ ನಿಜನೇ ಫೇಕ್ ಅಂತ ಅನ್ನಿಸ್ತಾ ಇದೆ. ಯಾಕಂತಂದರೆ ಗಿಲ್ಲಿನ ನಾಮಿನೇಟ್ ಮಾಡೋದ್ರಲ್ಲಿ ಒಂದು 2-3 ಸರಿ ಮಾಡಿದ್ದಾರೆ ಇವರು ಯಾರು ರಕ್ಷಿತಾ ಒಂದು 2-3 ಸರಿ ನಾಮಿನೇಟ್ ಮಾಡಿದ್ದಾರೆ. ಹಾಗಾಗಿ ನಿನ್ನೆಯಿಂದ ಕೂಡ ರಕ್ಷಿತಾ ಫುಲ್ಲು ಗಿಲ್ಲಿ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ನನ್ನ ಪ್ರಕಾರ ಇಲ್ಲಿ ಗೇಮ್ ಅಂತ ಬಂದಾಗ ಇದು ಸರ್ವೇ ಸಾಮಾನ್ಯ. ಇಲ್ಲಿ ಹೊರಗಡೆ ಇಟ್ಕೋಬೇಕು, ಅಣ್ಣ ತಂಗಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಏನೇ ಒಂದು ಸಂಬಂಧ ಇದ್ದರೂ ಕೂಡ ಹೊರಗಡೆ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಿಗ್ ಬಾಸ್ ಮನೆ ಅಂತ ಬಂದಾಗ ರಕ್ಷಿತಾ is correct ಅಂತಲೇ ಹೇಳ್ಬೋದು. ಯಾಕಂತಂದರೆ ಅಲ್ಲಿ ಆಟ ಆಡ್ಲಿಕ್ಕೆ ಹೋಗಿದ್ದಾರೆ, ಅಣ್ಣ ತಂಗಿ ಸಂಬಂಧ ಬೆಳ್ಸೋಕೆ ಹೋಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ನನ್ನ ಪ್ರಕಾರ ನಾನು ಹೇಳೋದಾದರೆ ಗಿಲ್ಲಿ ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ, ತುಂಬ ಚೆನ್ನಾಗಿ ನೀಟಾಗಿ ಆಡ್ತಾಯಿದ್ದಾರೆ. ಆದರೆ ಗಿಲ್ಲಿ ನಾಮಿನೇಟ್ ಆದರೂ ಕೂಡ ಅವರು ಮನೆಗೆ ಬರಲ್ಲ, ಇದು ಪಕ್ಕ. ಜನಗಳ ಬೆಂಬಲ ಅಂತೂ ಸಖತ್ತಾಗಿದೆ. ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ತುಂಬ ಗಿಲ್ಲಿ ಇಲ್ಲ ಅಂತಂದಿದ್ರೆ ಆ ಮನೆ ನಿಜವಾಗ್ಲೂ ಬಿಗ್ ಬಾಸ್ ಯಾರು ನೋಡ್ತಾ ಇರಲಿಲ್ಲ ಅಂತ ಅನ್ಕೋತೀನಿ ನಾನು. ನನ್ನ ಪ್ರಕಾರ ನಿಜವಾಗ್ಲೂ ತುಂಬ ಚೆನ್ನಾಗಿ ಆಟ ಆಡ್ತಾರೆ ಕಾಮಿಡಿಯಾಗಿ. ಕಾಮಿಡಿ ಮಾಡೋರೇ ಇಲ್ಲ ಆ ಮನೇಲಿ. ಗಿಲ್ಲಿಯಿಂದ ಬಿಗ್ ಬಾಸ್ ನೋಡ್ತಾರೆ ಹೊರತಾಗಿ ಇನ್ನು ಬೇರೆಯವರಿಂದ ಯಾರು ಬಿಗ್ ಬಾಸ್ ನೋಡಲ್ಲ. ಜಾನ್ವಿ ಹೇಳ್ತಾಳೆ ಏನಪ್ಪ ಅಂತಂದರೆ, ಜಾನ್ವಿ ಹೇಳ್ಬಿಟ್ಟು ಒಂದು ಟಾರ್ಗೆಟ್ ಮಾಡೋದು ಏನಪ್ಪ ಅಂತಂದರೆ, ಮೊನ್ನೆ ಒಂದು ಮಾತು ಹೇಳಿದ್ನಪ್ಪ ಆ್ಯಂಕರಿಂಗ್ ಆಗಬೇಕಂತೆ ಅಂತಂದ್ಬಿಟ್ಟು, ಅದು ಸವಿರುಚಿ ಆ್ಯಂಕರಿಂಗಲ್ಲ, ದೊಡ್ಡ ದೊಡ್ಡ ಅನುಬಂಧ ಅವಾರ್ಡ್ಸ್ಗೆ ಆ್ಯಂಕರ್ ಆಗಬೇಕಂತೆ, ಇಷ್ಟು ದೊಡ್ಡ ದೊಡ್ಡದಾಗಿ ಆಸೆ ಇಟ್ಕೊಂಡಿದ್ದಾನೆ ಗಿಲ್ಲಿ ಅಂತ. ಏನಪ್ಪ ಅಂತಂದರೆ ಸವಿರುಚಿ ಆ್ಯಂಕ್ರಿಂಗ್ ಆದರೆ ಚಿಕ್ಕದಾಗತ್ತೆ, ಅದೇ ಅನುಬಂಧ ಅವಾರ್ಡ್ಸ್ಗೆ ಆ್ಯಂಕ್ರಿಂಗ್ ಮಾಡಿದ್ರೆ ದೊಡ್ಡ ಮಟ್ಟಕ್ಕೆ ಬೆಳಿತೀನಿ ಅಂತಂದ್ಬಿಟ್ಟು ಈ ರೀತಿ ಕಾಮಿಡಿಯಾಗಿ ಎಲ್ಲೋ ಒಂದು ಕಡೆ ಮಾತಾಡಿರ್ತಾರೆ ಗಿಲ್ಲಿ ಅವರು. ಅದಕ್ಕೆ ರಕ್ಷಿತಾ ಒಂದು ಗಿಲ್ಲಿನ ಟಾರ್ಗೆಟ್ ಮಾಡಿ ಗಿಲ್ಲಿಗೆ ಒಂದು ಕಾರಣ ಹೇಳುವಂಥದ್ದು ಏನಪ್ಪ ಅಂದರೆ ನಾಮಿನೇಟ್ ಮಾಡುವಂಥದ್ದು ರಕ್ಷಿತಾ ಕೂಡ. ಏನಪ್ಪ ಅಂತಂದರೆ ಅಶ್ವಿನಿಯವರು ಚಿಕ್ಕ ಯೂಟ್ಯೂಬರಾಗಿ ನೀನು ಇಷ್ಟೊಂದು ದೊಡ್ಡದಾಗಿ ಮಾತಾಡ್ತೀಯಲ್ಲ ಅಂತಂದ್ಬಿಟ್ಟು ಸ್ಟಾರ್ಟಿಂಗ್ ಬಂದಾಗ ಬೈದಿದ್ರು ಅಲ್ವಾ ಅಶ್ವಿನಿಯವರು ರಕ್ಷಿತಾಗೆ. ಅವತ್ತು ಗಿಲ್ಲಿ ಸ್ಟ್ಯಾಂಡ್ ತಗೊಂಡು ರಕ್ಷಿತಾ ಪರವಾಗಿ ಮಾತಾಡಿದ್ರು ಗಿಲ್ಲಿ. ಇವತ್ತೇನಂತಾಳಂದರೆ ರಕ್ಷಿತಾ, ಅವತ್ತು ಚಿಕ್ಕ ಯೂಟ್ಯೂಬರಿಂದ ದೊಡ್ಡದಾಗಿ ಬೆಳೆದೆ ನಾನು ಹಂಗೆ ಹಿಂಗೆ ಅಂತ ಹೇಳಿದ್ರಿ ಅಲ್ವಾ, ಇವತ್ತ್ಯಾಕೆ ಈ ಥರ ಅಂದರೆ ನಾವು ಕೂಡ ಅದನ್ನೇ ಕೆಲಸ ಮಾಡ್ಕೊಂಬಂದಿದ್ದೆ ಬಿಗ್ ಬಾಸ್ ಮನೆಗೆ, ಹೇಗೆ ನಂಬೋದು ನಿಮಗೆ, ಅವತ್ತು ಹಂಗೆ ಹೇಳಿದ್ರಿ, ಇವತ್ತು ಯಾಕೆ ಈ ಥರ ಹೇಳ್ತಾ ಇದ್ದೀರಾ ಚಿಕ್ಕದು ದೊಡ್ಡದು ಅಂತ. ಸವಿರುಚಿ ಅಂತ ಆ್ಯಂಕರಿಂಗ್ ಆದರೆ ಚಿಕ್ಕದು, ಅದೇ ಅನುಬಂಧ ಅವಾರ್ಡ್ಸ್ ಆದರೆ ದೊಡ್ಡದು, ಆ ರೀತಿ ಮಾತಾಡಿರ್ತಾರಲ್ವ. ಹಾಗಾಗಿ ಇಲ್ಲಿ ರಕ್ಷಿತಾ ಟಾರ್ಗೆಟ್ ಮಾಡಿ ಇಲ್ಲಿ ನಾಮಿನೇಟ್ ಮಾಡುವಂಥ ಕೆಲಸ ಇಲ್ಲಿ ರಕ್ಷಿತಾ ಮಾಡಿದ್ದಾರೆ ಅಂತಲೇ ಹೇಳ್ಬೋದು.